Biggboss season ಹನ್ನೆರಡಕ್ಕೆ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಈ ಬಾರಿ ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ನ ಮೂಲಕ ಬಿಗ್ಬಾಸ್ ಸೀಸನ್ ಹನ್ನೆರಡನ್ನು ಆರಂಭಿಸಲಾಗಿತ್ತು. ಹಾಗಾದ್ರೆ ಒಂಟಿ ಹಾಗೂ ಜಂಟಿ ಟೀಮ್ನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಇದ್ದಾರೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಬಾರಿ ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಒಟ್ಟು ಹತ್ತೊಂಬತ್ತು ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಅದರಲ್ಲಿ ಆರು ಸ್ಪರ್ಧಿಗಳು ಒಂಟಿ ಟೀಮ್ಗೆ ಹಾಗೂ ಇನ್ನು ಹತ್ತು ಸ್ಪರ್ಧಿಗಳು ಜಂಟಿ ಟೀಮ್ನಲ್ಲಿದ್ದಾರೆ. ಹೌದು, ಈ ಬಾರಿ ಹತ್ತು ಪುರುಷ ಸ್ಪರ್ಧಿಗಳು ಹಾಗೂ ಒಂಬತ್ತು ಮಹಿಳಾ ಸ್ಪರ್ಧಿಗಳು ಬಿಗ್ಬಾಸ್ ಸೀಸನ್ ಹನ್ನೆರಡಕ್ಕೆ ಎಂಟ್ರಿ ಕೊಟ್ಟಿದ್ದು, ಅದರಲ್ಲಿ ಒಂಟಿ ಟೀಮ್ನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಇದ್ದಾರೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಕಾಕ್ರೋಚ್ ಸುಧೀರ್, ಎರಡನೆಯದಾಗಿ ಜಾನ್ವಿ, ಮೂರನೆಯದಾಗಿ ಧನುಷ್, ನಾಲ್ಕನೆಯದಾಗಿ ಮಲ್ಲಮ್ಮ, ಐದನೆಯದಾಗಿ ಧ್ರುವಂತ್, ಆರನೆಯದಾಗಿ ಅಶ್ವಿನಿ ಗೌಡ. ಹೌದು, ಸದ್ಯಕ್ಕೆ ಈ ಆರು ಸ್ಪರ್ಧಿಗಳು ಒಂಟಿ ಟೀಮ್ನಲ್ಲಿದ್ದಾರೆ. ಇನ್ನು ಜಂಟಿ ಟೀಮ್ನಲ್ಲಿ ಯಾವೆಲ್ಲ ಸ್ಪರ್ಧಿಗಳಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ, ಎರಡನೆಯದಾಗಿ ಡಾಗ್ ಸತೀಶ್ ಹಾಗೂ ಚಂದ್ರಪ್ರಭಾ, ಮೂರನೆಯದಾಗಿ ಮಂಜು ಭಾಷಿಣಿ ಹಾಗೂ ರಾಶಿಕಾ, ನಾಲ್ಕನೆಯದಾಗಿ ಅಭಿಷೇಕ್ ಶ್ರೀಕಾಂತ್ ಹಾಗೂ ಅಶ್ವಿನಿ, ಐದನೆಯದಾಗಿ ಕರಿಬಸಪ್ಪ ಹಾಗೂ ಅಮಿತ್. ಹೌದು, ಈ ಹತ್ತು ಸ್ಪರ್ಧಿಗಳು ಜೋಡಿಯಾಗಿ ಜಂಟಿ ಟೀಮ್ನಲ್ಲಿದ್ದಾರೆ. ಇನ್ನುಳಿದ ಸ್ಪಂದನ, ರಕ್ಷಿತಾ ಹಾಗೂ ಮಾಳು ಈ ಮೂರು ಸ್ಪರ್ಧಿಗಳು ಯಾವುದೇ ಟೀಮ್ಗೆ ಸೇರಿರುವುದಿಲ್ಲ. ಹೌದು, ಈ ಸ್ಪರ್ಧಿಗಳು ಯಾವ ಟೀಮ್ಗೆ ಸೇರುತ್ತಾರೆ ಎನ್ನುವುದು ಬಿಗ್ ಬಾಸ್ ನಿರ್ಧಾರವಾಗಿರುತ್ತದೆ. ಹೌದು, ಸದ್ಯಕ್ಕೆ ಈಗ ಈ ಹತ್ತೊಂಬತ್ತು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗಿದ್ದು, ಈ ಸ್ಪರ್ಧಿಗಳಿಗೆ ಒಂಟಿ ಟೀಮ್ ಹಾಗೂ ಜಂಟಿ ಟೀಮ್ಗಳಾಗಿಯೇ ಆಟ ಆಡಿಸುವ ಸಾಧ್ಯತೆ ಇದೆ. ಆದ್ದರಿಂದ ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿರುವ ಈ ಹತ್ತೊಂಬತ್ತು ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು, ಹಾಗೆಯೇ ಒಂಟಿ ಹಾಗೂ ಜಂಟಿ ಟೀಮ್ನ ಬಗ್ಗೆ ಸಹ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.